ನಿಜವಾಗ್ಲೂ ಕೆಲವ್ರು ಇದಾರೆ, ನೀವು ಅವ್ರ ಜೊತೆಗೇನೆ ಇದ್ದು ಅವ್ರಿಗೆ ಗೊತ್ತಾಗದ ರೀತಿಲಿ ಮತ್ತೊಬ್ರ ಜೊತೆ ಸಂಪರ್ಕ ಇಟ್ಕೊಂಡು ಕಣ್ಣ ಮುಚ್ಚಾಲೆ ಆಟ ಆಡ್ತಿರೋದು ಗೊತ್ತಾದ್ರೂ ಕೂಡ ನಿಮ್ಮ ನಂಬಿಕೆ ದ್ರೋಹದ ಕೆಲಸವನ್ನ ಕ್ಷಣದಲ್ಲೇ ಕ್ಷಮಿಸಿ ಮತ್ತೆ ಈ ತಪ್ಪನ್ನ ಮಾಡ್ಬೇಡ, ಹೊರಗಡೆ ಜನಗಳು ಸರಿ ಇಲ್ಲ ಅಂತ ನಿಮ್ಮನ್ನ ಅಷ್ಟೇ ಮೊದ್ಲಿನಂತೆ ಪ್ರೀತಿ ಮಾಡೋರು, ಪ್ರೀತಿಯಿಂದ ಆ ಸಂಬಂಧವನ್ನ ಮುಂದುವರ್ಸ್ಕೊಂಡು ಹೋಗೋರು ಕೂಡ ಖಂಡಿತವಾಗ್ಲೂ ಇದ್ದಾರೆ. ಆದರೆ ಹಾಗಂದ ಮಾತ್ರಕ್ಕೆ ಅವರಿಗೆ ನಿಮ್ಮನ್ನ ಬಿಟ್ರೆ ಗತಿನೇ ಇಲ್ಲ, ನಿಮ್ಮನ್ನ ಬಿಟ್ರೆ ಬೇರೆ ಯಾರು ಸಿಗೋದೇ ಇಲ್ಲ, ಅಥವಾ ನಿಮ್ಮನ್ನ ಹೆದರ್ಸೋ ಧೈರ್ಯ ಅವರಲ್ಲಿ ಇಲ್ಲ, ಅವ್ರ ಹೇಡಿಗಳಂತ ಆಗ್ಲಿ, ಅಥವಾ ನಿಮ್ಮನ್ನ ಬಿಟ್ರೆ ಅವ್ರಿಗೆ ಬದುಕೇ ಸಾಗ್ಸಕ್ ಆಗಲ್ಲ, ನೀವೇ ಅಲ್ಲ, ನಿಮ್ಮನ್ನ ಬಿಟ್ರೆ ಗತಿನೇ ಇಲ್ಲ ಅನ್ನೋಷ್ಟು ಯಾವತ್ತೂ ಕೂಡ ಅವ್ರ ಬಗ್ಗೆ ತಪ್ಪು ಕಲ್ಪನೆನ ಇಟ್ಕೋಬೇಡಿ, ಅಷ್ಟು ಕೀಳಾಗೂ ಕೂಡ ನೋಡ್ಬೇಡಿ. ಯಾಕೆ ಈ ಮಾತನ್ನ ಹೇಳ್ದೆ ಅಂತ ಅಂದ್ರೆ, ಇವ್ರೆ ಜೊತೆಗೆ ಇದ್ದು ನೀವು ಇಷ್ಟು ದೊಡ್ಡ ನಂಬಿಕೆ ದ್ರೋಹದ ಕೆಲಸವನ್ನ ಮಾಡಿದ್ರು ಕೂಡ ಅವ್ರು ನಿಮ್ಮ ಆ ತಪ್ಪಿಗೆ ಕ್ಷಮೆನ ಕೊಟ್ಟು ಹೊರಗಡೆ ಜನಗಳು ಸರಿ ಇಲ್ಲ ಅಂತ ನಿಮ್ಗೆ ತಿಳಿಸಿ ಬುದ್ಧಿ ಹೇಳಿ ಮತ್ತೆ ನಿಮ್ಮನ್ನ ಅಷ್ಟೇ ಪ್ರೀತಿಸ್ತಾ ಇದಾರಂದ್ರೆ ಖಂಡಿತವಾಗ್ಲೂ ಸತ್ಯವಾಗ್ಲೂ ಆ ದೇವರೇ ನಿಮ್ಗೆ ಇವ್ರ ಮುಖಾಂತರ ಒಂದು ಕ್ಷಮೆನ ಕೊಡ್ತಾ ಇದ್ದಾನೆ, ಒಂದು ಅವಕಾಶವನ್ನ ಕೊಡ್ತಾ ಇದ್ದಾನೆ, ಹೊಸ ಜೀವನ ಶುರು ಮಾಡ್ಲಿ, ತಪ್ಪನ್ನ ತಿದ್ಕೊಲಿ ಅಂತ. ಇಲ್ಲಿ ದೇವ್ರು ಯಾರಿಗೂ ಕೂಡ ನೇರವಾಗಿ ಬಂದು ಸಹಾಯವನ್ನು ಕೂಡ ಮಾಡಲ್ಲ, ನೇರವಾಗಿ ಬಂದು ಸರಿ ತಪ್ಪುಗಳನ್ನ ತಿದ್ದಲ್ಲ. ಇಷ್ಟು ದೊಡ್ಡ ತಪ್ಪನ್ನ ನೀವು ಮಾಡಿದ್ರು ಕೂಡ ನಿಮ್ಮ ತಪ್ಪನ್ನ ಅವ್ರು ತಿದ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಆ ಸಂಬಂಧವನ್ನ ಅಷ್ಟೇ ಪ್ರೀತಿಯಿಂದ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಇದನ್ನ ಅವ್ರ ಮುಖಾಂತರ ದೇವ್ರು ನಿಮ್ಗೊಂದು ಅವಕಾಶವನ್ನ ಕೊಡ್ತಾ ಇದ್ದಾರೆ. ಇಲ್ಲ ಇಷ್ಟಾದ್ಮೇಲೂ ಕೂಡ ನಾ ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡ್ತೀನಿ ಅಂತ ಅಂದ್ರೆ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವ್ ಯಾರನ್ನ ಮೂರನೇ ವ್ಯಕ್ತಿ ಸಹವಾಸವನ್ನ ಮಾಡ್ಕೊಂಡು ಹೋಗ್ತಿದ್ದೀರಲ್ಲ, ಈಗ ಆಲ್ರೆಡಿ ತುಂಬಾನೇ ಮೋಸ ಹೋಗಿದ್ದೀರಾ, ಅವರಿಂದ ತುಂಬಾನೇ ಅನಬಾರ್ದ ಮಾತುಗಳನ್ನ ಅನ್ಸ್ಕೊಂಡಿದ್ದೀರಾ, ಸತ್ಯ ಇದು, ನಿಮ್ಮ ನೆಮ್ಮದಿನ ಹಾಳು ಮಾಡ್ಕೊಂತ ಇದ್ದೀರಾ, ಭಿಕ್ಷೆ ಬೇಡ್ತಾ ಇದ್ದೀರಾ ಪ್ರೀತಿಯಿಂದ ಮಾತುಗಳನ್ನ ಅವ್ರ ಹತ್ರ. ಯಾಕ್ ಬೇಕು ಅಂತ ನಾನು ಕೇಳ್ತಾ ಇರೋದು. ಕೆಲವ್ರ ಪರಿಸ್ಥಿತಿ ಇದು, ಇದು ಬರೀ ವಿಡಿಯೋ ಅಲ್ಲ, ಕೆಲವ್ರ ಪರಿಸ್ಥಿತಿ ನಿಜ ಜೀವನದಲ್ಲಿ ನಡೀತಾ ಇದೆ, ಎಷ್ಟೋ ಜನಕ್ಕೆ ಅನುಭವ ಆಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಕ್ಷಮೆನ ಕೊಟ್ಟಿದ್ದಾನೆ ದೇವ್ರು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಅವರಿಂದ ನಿಮ್ ರಕ್ಷಣೆ ಕೂಡ ಮಾಡ್ತಾನೆ. ಬಟ್ ಆ ಮೂರನೇ ವ್ಯಕ್ತಿ ಸವಾಸ, ಆ ದಾರಿನ ನೀವು ಬಿಡ್ಲೇಬೇಕು, ಖಂಡಿತ ಬಿಡ್ಬೇಕು. ನೀವು ಚೆನ್ನಾಗಿರ್ಬೇಕು, ನಿಮ್ ಜೀವನ ಚೆನ್ನಾಗಿರ್ಬೇಕಂದ್ರೆ ಬಿಡ್ಬೇಕು. ಇಲ್ಲ ಅಂದ್ರೆ ತುಂಬಾ ಅನುಭವಿಸ್ತೀರಾ ಅವರ ಜೀವನದಲ್ಲಿ, ತುಂಬಾನೇ ಅನುಭವಿಸ್ತೀರಾ. ಇದ್ರಲ್ಲಿ ಕ್ಷಮಿಸೋರ್ ಸಿಗಲ್ಲ. ಅಪ್ಪಿ ತಪ್ಪಿ ನಿಮ್ಮಿಂದ ಏನಾದ್ರು ಒಂದ್ ತಪ್ಪು ನಡೆದ್ರೆ ಅದನ್ನೇ ಇಟ್ಕೊಂಡು ನಿಮ್ಮನ್ನ ಸಾಯೋವರ್ಗು ಹೇಳ್ತಾನೆ ಇರ್ತಾರೆ. ಅಂತದ್ರಲ್ಲಿ ನಿಮ್ಮ ಆ ನಂಬಿಕೆ ದ್ರೋಹದ ಕೆಲಸವನ್ನ ಅವರು, ನಂಬಿಕೆ ದ್ರೋಹದ ಕೆಲಸವನ್ನ ನೀವು ಮಾಡಿದ್ರಲ್ಲ, ಅದನ್ನ ಕ್ಷಮಿಸಿ ಮತ್ತೆ ಮೊದ್ಲಿನ ತರ ಇರೋಣ, ಹೊರಗಡೆ ಜನಗಳು ಸರಿ ಇಲ್ಲ ಅಂತ ಹೇಳ್ತಾ ಇದಾರೆ ಅಂದ್ರೆ ಆ ವ್ಯಕ್ತಿಯ ಮನಸ್ಸು ಅರ್ಥ ಮಾಡ್ಕೊಳ್ಳಿ. ಖಂಡಿತ ಆ ವ್ಯಕ್ತಿಯ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಿ. ಆ ದೇವರೇ ನಿಮ್ಗೊಂದು ಅವಕಾಶವನ್ನ ಕೊಟ್ಟಿದ್ದಾನೆ. ಇಲ್ಲ ಸತ್ಯವಾಗ್ಲೂ ಹೇಳ್ತೀನಿ, ಮತ್ತೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ, ನೀವೇನ್ ಹೇಳ್ತೀರಾ ಅಂತ ಹೋದ್ರೆ ಜೀವನದಲ್ಲಿ ತುಂಬಾನೇ ಅನುಭವಿಸ್ತೀರಾ. ನಾವ್ ಮನುಷ್ಯರಿಂದ ತಪ್ಪಿಸ್ಕೋಬಹುದು, ಆದ್ರೆ ದೇವರೊಂದು ಅವಕಾಶವನ್ನ ಕೊಟ್ಟಿರ್ತಾನಲ್ಲ, ಅದನ್ನ ನಾವು ತಿದ್ಕೊಲಿಲ್ಲ ಅಂತಂದ್ರೆ ದೇವರ ಕೆಟ್ಟ ಕಣ್ಣಿನ ಗುರಿಗೆ ಗುರಿ ಆಗ್ಬೇಕಾಗತ್ತೆ, ಕೆಟ್ಟ ಕಣ್ಣಿಗೆ ಗುರಿ ಆಗ್ಬೇಕಾಗತ್ತೆ. ಒಂದು ಸಲ ಕೆಟ್ಟ ದೃಷ್ಟಿ ದೇವ್ರೇನಾದ್ರು ನಮ್ಮ ಮೇಲೆ ಇಟ್ಟ ಅಂತ ಅಂದ್ರೆ ಈ ಕಡೆ ಸಾಯಕ್ಕೂ ಬಿಡಲ್ಲ, ಬದುಕೋಕ್ಕೂ ಬಿಡಲ್ಲ, ನಡುವೆ ನರಕವನ್ನ ಕೊಡ್ತಾನೆ. ತುಂಬಾ ನರಕ ಅನುಭವಿಸ್ಬೇಕಾಗತ್ತೆ. ಸತ್ಯ ಇದು. ಸ್ವರ್ಗ ನರಕ ಮೇಲೆಲ್ಲೂ ಇಲ್ಲ, ಇಲ್ಲೇ ಇರೋದು.
ಈ ತಪ್ಪನ್ನ ಇವತ್ತಿಂದನೇ ತಿದ್ಕೊಂಡು ನಿಮ್ಮನ್ನ ತುಂಬಾನೇ ನಂಬಿರೋ ವ್ಯಕ್ತಿ ಜೊತೆಗೆ ನೀವು ಕೂಡ ಅಷ್ಟೇ ನಂಬಿಕೆನ ಉಳಿಸ್ಕೊಂಡು ಪ್ರೀತಿಯಿಂದ ನಗ್ನಗ್ತಾ ಮುಂದುವರಿರಿ. ಸೊ ಎಲ್ರು ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ಒಂದು ಪುಟ್ಟ ಮೆಸೇಜ್ ನ ನಾನು ಕೊಡ್ಲೇಬೇಕಾಗಿತ್ತು. ತುಂಬಾ ಜನಗಳ ಒಂದು ಮನಸ್ಥಿತಿ, ಪರಿಸ್ಥಿತಿ, ಒಂದು ನೋವು ಇದಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಸೊ ನನ್ನ ಪ್ರೀತಿಯ ಕುಟುಂಬ ಎಲ್ರು ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ನಗ್ನಗ್ತಾ ಇರಿ, ನಗಸ್ತಾ ಇರಿ. ನಮಸ್ಕಾರ.